ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ, ತುಂಬ ಜನ ಖುಷಿ ಪಡ್ತಾ ಇದ್ದಾರೆ. ಇದನ್ನು ನನ್ನ ಹತ್ರ ತಗೊಂಡು ತುಂಬ ಬೇಗ ರಿಸಲ್ಟ್ ಅನ್ನೋದು ಸಿಕ್ಕಿದೆ. Thank you so much sister, thank you. ಎಲ್ಲರೂ ನನಗೆ ಮತ್ತೆ ಮತ್ತೆ ಆರ್ಡರ್ನ ಕೊಡ್ತಾ ಇದ್ದೀರಾ, ಮತ್ತೆ ಮತ್ತೆ ತಗೋತಾ ಇದ್ದೀರಾ. ನಿಮ್ಮ ಕೈಯಿಂದನೇ ಬೇಕು, ನಿಮ್ಮಿಂದನೇ ನನಗೆ ಒಳ್ಳೆಯದಾಗಿದೆ ಅಂತ, ನನ್ನಿಂದ ಅಂತ ಅಂದ್ಕೋಬೇಡಿ. ನಿಮ್ಮ ನಂಬಿಕೆ ಇಟ್ಟು ನೀವು ತೊಗೊಂಡಿರೋದ್ರಿಂದ ಈ ಥರ ಆಗ್ತಾಯಿದೆ. ಖಂಡಿತ ಒಳ್ಳೆ ಮನಸ್ಸಿರೋರಿಗೆ ಒಳ್ಳೆಯದೇ ಆಗುತ್ತೆ. ಇದು ಬಂದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಿರುತ್ತೆ. ಯಾರದೇ ಕೆಟ್ಟ ದೃಷ್ಟಿ ಇರೋದಿಲ್ಲ. ಯಾರೇ ಏನೇ ಮಾಡಿಸಿದ್ರು ಕೂಡ ನಿಮಗೆ ಹೋಗ್ಲಾಡಿಸುತ್ತೆ. ಇದು ಬಂದು ಬಿಸ್ನೆಸ್ ಅಟ್ರಾಕ್ಷನ್ ಆಗುತ್ತೆ.
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಒಂದೇ ಒಂದು ಲೈಕ್ನ ಕೊಡಿ ಪ್ಲೀಸ್. ಹಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಪ್ಲೀಸ್ ಒಂದೇ ಒಂದು ಲೈಕ್ನ ಕೊಡಿ, ಒಳ್ಳೆ ಕಮೆಂಟ್ನ ಹಾಕಿ ಅಂತ ಕೇಳ್ಕೊತೀನಿ. ಇವತ್ತು ಸಾಕಷ್ಟು ಹೆಣ್ಮಕ್ಳು ನನಗೆ ನಾ ಪರ್ಸ್ನಲ್ ಮೆಸೇಜಲ್ಲೂ ಕೇಳಿದ್ದೀರಾ, ಕಮೆಂಟಲ್ಲೂ ಕೇಳಿದ್ದೀರಾ, ಸಿಸ್ಟರ್ ನಾನು ಬಂದು ಮನೇಲೇ ಇರ್ತೀನಿ, ನನಗೆ ಹೊರಗಡೆ ಕೆಲಸಕ್ಕೆ ಕಳಿಸ್ತಾ ಇಲ್ಲ, ಆದರೂ ಕೂಡ ನನಗೆ ದುಡಿಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನನ್ನ ಖರ್ಚಿಗಾದರೂ ನಾನು ನನ್ನ ಗಂಡನ ಹತ್ರ ಕೈ ಒಡ್ಡದೇನೆ ನಾನು ನನ್ನ ಖರ್ಚಿನಾದರೂ ನಾನು ನೋಡ್ಕೋಬೇಕು ಅಂತ ತುಂಬ ಹೆಣ್ಮಕ್ಳಿಗೆ ಆಸೆ ಇದೆ. ತುಂಬ ಜನ ನನಗೆ ಹೇಳ್ಕೊತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಸಿಂಪಲ್ ವಿಡಿಯೋನ ಮಾಡ್ತಾಯಿದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಬೆನಿಫಿಟ್ಸ್ ಇರುತ್ತೆ ಇದರಲ್ಲಿ. ಒಂದು ಸತಿ ನಿಮಗೆ ಲಕ್ ಅನ್ನೋದು ಕೊಲಾಯಿಸಿದ್ರೆ ನಿಮಗೆ ನೀವು ಬೇಡ ಅಂದರೂ ಕೂಡ ನಿಮ್ಮ ಕೆಲಸ ಹುಡುಕೊಂಡು ಬರುತ್ತೆ. ಆ ಥರ ಕೆಲಸಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಿಸ್ ಮಾಡ್ತೇನೆ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಸರಿನಾ? ಪೂರ್ತಿ ವಿಡಿಯೋ ನೋಡಿ, ಎಲ್ಲನೂ ಕೂಡ ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆಗೋ ರೀತಿ ಹೇಳ್ತೀನಿ. ಇವಾಗ ಇವಾಗ ಏನಪ್ಪ ಅಂತ ಹೇಳಿದ್ರೆ, ಮನೆಯಿಂದನೇ ಕೂತ್ಕೊಂಡು ಏನಾದರೂ ಜಾಬ್ ಮಾಡ್ಬೋದು, ವರ್ಕ್ ಫ್ರಮ್ ಹೋಮು ಅದು ಇದು ಅಂತ ತುಂಬ ಫೇಕ್ I ಡಿಗಳಿಂದ, ಫೇಕ್ ಆ್ಯಪ್ಗಳಿಂದ ನಿಮಗೆ ಮೆಸೇಜನ್ನು ಕಳಿಸ್ತಾರೆ. ಅಷ್ಟು ಅಮೌಂಟ್ ಫಸ್ಟೇ ಕಟ್ಟಿ ಹಾಗೆ ಹೀಗೆ ಅಂತಾರೆ. ಮತ್ತು ಒಂದು ವಾರ ಒಂದು ತಿಂಗಳು ಕೆಲಸ ಮಾಡಿಸ್ಕೊಡ್ತಾರೆ, ಅಮೌಂಟೇ ಕೊಡಲ್ಲ, ಆ ಥರ ಎಲ್ಲ ಮೋಸ ಮಾಡ್ತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ನಾವು ನಮ್ಮ ಮನೇಲೇ ನಾವು ನಮ್ಮ ಬ್ರ್ಯಾಂಡನ್ನು ನಾವು ಏನೇ ಒಂದು ನಮಗೋಸ್ಕರ ನಾವೇ ಖುದ್ದಾಗಿ ನಾವು ಮಾಡುವಂಥ ಕೆಲಸಗಳನ್ನ ಹೆಣ್ಮಕ್ಳು ಬುದ್ಧಿವಂತಿಕೆಯಿಂದ ಈ ಥರ ಕೆಲಸಗಳನ್ನ ಹುಡುಕೋಬೇಕಾಗುತ್ತೆ. ಇದು ನೋಡಿ, ಇದು ಒಂದು ಸತಿ ನಿಮಗೆ ಕೈ ಹಿಡಿದ್ರೆ ನಿಮಗೆ ಮತ್ತೆ ನಿಮಗೆ ನೀವೇ ಬೇಡ ಅಂದರೂ ಕೂಡ ಬಿಡಲ್ಲ. ಯಾಕೆಂದರೆ ಜನಗಳು ನಿಮ್ಮನ್ನ ಹುಡುಕೊಂಡು ಬರ್ತಾರೆ, ಕೇಳ್ತಾ ಇರ್ತಾರೆ ಪದೇ ಪದೇ. ಆ ಟೈಮಲ್ಲಿ ನಿಮ್ಗೆ ಅನಿಸುತ್ತೆ, ಅಯ್ಯೋ ಮತ್ತೆ ಸ್ಟಾರ್ಟ್ ಮಾಡಬೇಕಪ್ಪ, ಬಿಡಬಾರ್ದು, ಕೇಳ್ತಾ ಇದ್ದಾರಲ್ಲ ಜನಗಳು, ಅವರಿಗೆಗೋಸ್ಕರ ಆದರೂ ನಾವು ಈ ಜಾಬನ್ನು ಮಾಡಬೇಕು, ಈ ಕೆಲಸನ ಮಾಡಬೇಕು ಅಂತ ಸಹ ಅನಿಸುತ್ತೆ. ಯಾರೋ ನನ್ನ ವಿಡಿಯೋನ ನೋಡಿ ಅವರು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಬಂದು ದಿನಕ್ಕೆ ನಂದಲ್ಲ ಅಂತ ಎರಡು ಸಾವಿರ ಚಿಲ್ಲರೆ ಅಂತ ಹೇಳಿದ್ರು. ಎರಡು ಸಾವಿರ ಚಿಲ್ಲರೆ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ ಸಿಸ್ಟರ್ ಅಂತ ಕಮೆಂಟಲ್ಲೂ ಕೂಡ ಹಾಕಿದ್ದಾರೆ ನೋಡಿ, ಒಂದರಿಂದ ಎರಡು ಸಾವಿರ ಸಂಪಾದನೆ ಮಾಡ್ತಾಯಿದ್ದಾರೆ ಅಂತ. Thank you so much sister. ಅವರು ಪೂರ್ತಿಯಾಗಿ ನನ್ನ ಹತ್ರ ಹೇಳ್ಕೊಂಡ್ರು, ನನಗೆ ಖುಷಿ ಆಯಿತು. ನನಗೆ ಒಬ್ಬರಾದರೂ ಈ ಜಾಬನ್ನು ಮಾಡಿ ಸಕ್ಸಸ್ ಕಂಡಿದ್ದೀರಲ್ಲ ಅಂತ. ಅದಕ್ಕೋಸ್ಕರ ನಮ್ಮ ಏನು ಹೇಳೋದು, ನಮ್ಮ ಹೆಣ್ಮಕ್ಳಿಗೆ ಮತ್ತೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಕೂಡ ಮಾಡಿ. ಆಗಲ್ಲ, ಎಲ್ಲಿ ತೊಗೊಂಡೋಗ್ಬೇಕು, ಅವ್ರು ಈಸ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಹೇಗೆ ಮಾಡಬೇಕು ಅನ್ನೋದು ತುಂಬ ಡೌಟ್ಕೊಳ್ಳೋ ಅನ್ನೋದು ನಿಮಗೆ ಬಂದಿರುತ್ತೆ. ಹಾಗಾಗಿ ನಿಮಗೆ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ಮನ್ಸು ಮಾಡಬೇಕು ಅಷ್ಟೇ. ನನಗೆ ಹೇಳ್ಕೊಡೋ ಅಷ್ಟು ಶಕ್ತಿ ನನಗಿದೆ, ಬಟ್ ಮನ್ಸು ಮಾಡಿ ಮುಂದುವರಿಯೋ ಶಕ್ತಿ ನಿಮ್ಗೆ ಇರಬೇಕು. ಆವಾಗ ಮಾತ್ರ ಸಾಧ್ಯ ಆಗೋದು. ಸುಮ್ಮನೆ ವಿಡಿಯೋ ನೋಡಿಬಿಟ್ಟು ಕೇಳಿಬಿಟ್ಟು ಸುಮ್ಮನಾದರೆ ಖಂಡಿತ ಸಾಧ್ಯ ಆಗಲ್ಲ. ಇದನ್ನು ಮಾಡ್ತೀನಿ ಅನ್ನೋ ಧೈರ್ಯ ನಿಮಗೆ ಬಂದ ಮೇಲೆ ಖಂಡಿತ ನೀವು ಸಕ್ಸಸ್ ಆಗ್ತೀರಾ. ನೀವು ಅನ್ಕೋತೀರಾ, ನಾನು ಕೂಡ ಮನೆಯಲ್ಲಿ ಒಬ್ಬಳೇ ಹೊರಗಡೆನೂ ಕೂಡ ಹೋಗಂಗಿಲ್ಲ ನಾನು. ಹಾಗೆಯೇ ಅಲ್ಲಿ ಆ ಥರ ಇಟ್ಕೊಂಡೇ ನಾನು ಏನೆಲ್ಲ ಜಾಬ್ ಮಾಡ್ತಿದ್ದೀನಿ, ಮನೆಯಲ್ಲೇ ಏನೆಲ್ಲ ಕೆಲಸ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನನ್ನ ವೀವರ್ಸ್, ಹಳೆ ವೀವರ್ಸ್ಗೆಲ್ಲ ಗೊತ್ತಿದೆ ಏನೆಲ್ಲ ಮಾಡ್ತೀನಿ ಅಂತ. ಹಾಗೆಯೇ ನಿಮ್ಮ ಕೈಲೂ ಸಾಧ್ಯ. ನಾನು ನಾಲ್ಕು ಗೋಡೆ ಒಳಗಡೆನೇ ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀನಿ ಅಂದರೆ, ನೀವು ಸ್ವಲ್ಪ ಫ್ರೀಡಮ್ ಇದ್ದರೆ ಹೋಗ್ತಿದ್ದೀನಿ, ಮಾ ಹೊರಗಡೆ ಹೋಗ್ತೀನಿ, ಆ ಥರ ಏನಿಲ್ಲ ಅಂತ ಹೇಳಿದ್ರೆ ಖಂಡಿತ ಈ ಥರ ಕೆಲಸಗಳನ್ನ ಮಾಡ್ಬೋದು. ಫಸ್ಟ್ ಬಂದು ಮೊಳಕೆ ಕಾಳು ಬಿಸ್ನೆಸ್ಸಲ್ಲೇ ಇವ್ರು ಬಂದು ಹೇಳಿದ್ದು, ನಾನು ಮೊಳಕೆ ಕಾಳು ಬಿಸ್ನೆಸ್ಸಲ್ಲೇ ಎರಡು ಸಾವಿರ ಸಂಪಾದನೆ ಮಾಡ್ತಾಯಿದ್ದಾರೆ ಅಂತ. ಯಾಕೆಂದರೆ ಒಳ್ಳೆ ನಿಮಗೆ ಏನು ಹೇಳೋದು, ಮನೆಯಲ್ಲಿ ಯಾವುದೇ ನಿಮ್ಮ ಕೆಮಿಕಲ್ ಇಲ್ಲದೇ ನೀವು ಮೊಳಕೆ ಕಾಳು ಮನೆಯಲ್ಲೇ ಕಟ್ಟಿ ಕ್ಲೀನಾಗಿ ಕೊಡೋದ್ರಿಂದ ನೀವು ಸಿಟಿ ಕಡೆ, ಹಳ್ಳಿ ಕಡೆ ಅವೆಲ್ಲ ಅವರವರೇ ಮಾಡ್ಕೋತಾರೆ. ಸಿಟಿ ಕಡೆ ನೀವು ಮೈಸೂರು, ಬ್ಯಾಂಗ್ಳೂರು ಆ ಥರ ಒಳ್ಳೆ ಸಿಟಿಗಳಲ್ಲಿ ಏನಾದರೂ ಇದ್ದರೆ ನೀವು ಮನೇಲೇ ಕೂತ್ಕೊಂಡು ಈ ಬಿಸ್ನೆಸ್ನ ಮಾಡ್ಬೋದು. ಒಂದು ಪ್ಯಾಕೆಟ್ ಬಂದು ಟ್ವೆಂಟಿ ರುಪೀಸ್ ಆಗಿರುತ್ತೆ. ಆಲ್ಮೋಸ್ಟ್ ಹೋದ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಪ್ಯಾಕಿಂಗ್ ಮಾಡಿ ವೇಟ್ ಎಲ್ಲ ಹಾಕಿ ಮತ್ತು ಹೇಗೆ ಕಟ್ಟೋದು ಎಲ್ಲನೂ ಕೂಡ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಜಸ್ಟ್ ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಒಂದು ಪ್ಯಾಕೆಟ್ ಬಂದು ನಿಮಗೆ ಟ್ವೆಂಟಿ ರುಪೀಸ್. ಆಲ್ಮೋಸ್ಟ್ ನೀವೆಲ್ಲ ತರಕಾರಿ ಅಂಗಡಿಗಳಲ್ಲಿ ನೋಡಿರ್ತೀರ, ಒಂದಿಷ್ಟು ಹಾಕಿರ್ತಾರೆ, ಹಾಕ್ಬಿಟ್ಟು ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ ಅಂತ ಹಾಕಿರ್ತಾರೆ. ಅದೇ ರೀತಿ ನೀವು ಟ್ವೆಂಟಿ ರುಪೀಸಾಗೆ ನೀವು ಫಸ್ಟು ಸ್ಟಾರ್ಟ್ ಮಾಡಿ. ಇದು ಇದನ್ನು ಇದೊಂದೇ ಕಾಳಲ್ಲ, ಹೆಸರು ಕಾಳು, ಕಡಲೆಕಾಳು, ಅವರೆಕಾಳು, ಬಟಾಣಿ ಕಾಳು, ಎಲ್ಲ ವಿಧದ ಕಾಳುಗಳನ್ನು ಕೂಡ ನೀವು ಮೊಳಕೆ ಕಟ್ಟಬೇಕಾಗುತ್ತೆ. ಆದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಾ ಅಂದರೆ ಬರೀ ಈ ಹುರುಳಿಕಾಳು ಮತ್ತು ಇದ್ರ ಜೊತೆಗೆ ಯಾವುದೋ ಒಂದು ಕಾಳು ಅದನ್ನು ಕೂಡ ಮಾಡ್ಬೋದು ನೀವು. ಮಾಡೋದ್ರಿಂದ ನಿಮಗೆ ದಿನಕ್ಕೆ ನಂದಲ್ಲ ಅಂತ ಹೇಳಿದ್ರು ಒಂದು ಐವತ್ತು ಜನ ಬೇಡ, ಒಂದು ಇಪ್ಪತ್ತು ಜನ ಬಂದರೂ ಕೂಡ ನಿಮಗೆ ಎಷ್ಟು ಅಮೌಂಟ್ ಆಗುತ್ತೆ ಲೆಕ್ಕ ಹಾಕೊಳ್ಳಿ. ಅದನ್ನೇ ಹೇಳೋದು, ಇದರಲ್ಲಿ ನಿಮಗೆ ಅರ್ಧಕ್ಕರ್ಧ ಪ್ರಾಫಿಟ್ ಅನ್ನೋದು ಸಿಗುತ್ತೆ. ಇವಾಗ ನಾವು ಹುರುಳಿಕಾಳು ಅರ್ಧ ಕೆ ಜಿ ನಮಗೆ ಹೇಳ್ತೀನಿ ಕೇಳಿ, ಸುಮ್ಮನೆ ಐವತ್ತು ರೂಪಾಯಿಗೆ ತೊಗೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ಅದು ನಿಮಗೆ ನೂರರಿಂದ ನೂರಿಪ್ಪತ್ತು ರೂಪಾಯಿವರೆಗೆ ಸಿಗುತ್ತೆ ಲಾಭ. ಯಾಕೆಂದರೆ ಇದು ಏನು ಹೇಳೋದು, ನೆಂದ ಮೇಲೆ ಒನ್ ಟು ಡಬ್ಬಲ್ ತ್ರಿಬ್ಬಲ್ ಆ ಥರ ಆಗುತ್ತೆ. ಮೊಳಕೆ ಬಂದಮೇಲೆ ಇನ್ನೂ ಜಾಸ್ತಿನೇ ಆಗುತ್ತೆ. ಆದರೆ ಟೇಸ್ಟ್ ಅಂತೂ ಸೂಪರ್. ಇದ್ರ ಸಾಂಬಾರು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಎರಡು ದಿನ ಇಟ್ಕೊಂಡು ತಿಂತೀನಿ. ನನಗೆ ಜಾಸ್ತಿ ಸಾಂಬಾರು ಮಾಡಿಬಿಟ್ಟು ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಎಲ್ಲ ಮಾಡ್ಬೋದು. ಯಾಕೆಂದರೆ ಬ್ಯಾಂಗ್ಳೂರ್ ಲೈಫು ಮತ್ತು ಮೈಸೂರು ಲೈಫೆಲ್ಲ ಹೇಗಿರುತ್ತೆ ಅಂದರೆ, ಅವ್ರಿಗೆ ಈ ಥರ ಮೊಳಕೆ ಕಾಳು ಕಟ್ಟಿ ಸಾಂಬಾರು ಮಾಡೋದು ತುಂಬ ಕಷ್ಟ ಆಗಿರುತ್ತೆ. ಅವ್ರಿಗೆ ಟೈಮೇ ಸಿಗಲ್ಲ ಪಾಪ. ಕೆಲ್ಸಕ್ಕೆ ಹೋಗೋ ವುಮೆನ್ಸ್ ಎಲ್ಲ ಏನು ಮಾಡ್ತಾರೆ ಅಂದರೆ ಈ ಥರ ರೆಡಿಮೇಡ್ ತೊಗೋತಾರೆ. ಅಂಗಡಿಗಳಲ್ಲಿ ಕಲರ್ಸ್ ಎಲ್ಲ ಆಗಿರ್ತಾರೆ. ಈಗ ಬಟಾಣಿ ಕಾಳೆಲ್ಲ ತೊಗೊಂಡ್ರೆ ಕಲರೆಲ್ಲ ಹಾಕಿ ಮಾಡಿರ್ತಾರೆ. ಹಾಗಾಗಿ ಅವ್ರಿಗೆ ಇಷ್ಟನೂ ಕೂಡ ಆಗಲ್ಲ, ಹೆಲ್ತಿನೂ ಕೂಡ ಇರಲ್ಲ. ಆದರೆ ನೀವು ಮನೆಯಲ್ಲೇ ಈ ಥರ ನ್ಯಾಚುರಲ್ ಆಗಿ ನೀವು ಮಾಡಿಕೊಡ್ತೀನಿ ಅಂದರೆ ನಿಮಗೆ ಜಸ್ಟ್ ನಿಮಗೆ ಹುಡ್ಕೊಂಡು ಬಂದು ಬಂದು ಅವರು ಇದು ಮಾಡ್ತಾರೆ. ನೀವು ಸ್ವಲ್ಪ ನೀವು ಅದನ್ನು ಏನು ಮಾಡೋದು, ಅಡ್ವರ್ಟೈಸ್ ಮಾಡ್ಕೋಬೇಕಾಗುತ್ತೆ. ನನ್ನ ಹತ್ರ ಈ ಥರ ನಾನು ಮಾಡಿಕೊಡ್ತೀನಿ, ನೀವು ತೊಗೊಳ್ಳಿ ಅಂತ ಒಂದು ಒಂದು ಚಿಕ್ಕ ಪೋಸ್ಟರ್ ಮೂಲಕನಾದರೂ ನೀವು ಮಾಡ್ಬೋದು. ಅದರಲ್ಲಿ ನಂಬರ್ ಕೊಟ್ಬಿಟ್ಟು ನಿಮ್ಮ ಅಕ್ಕಪಕ್ಕ ಏನು ಹೇಳೋದು ಏರಿಯಾಗಳು ಏನಿದೆ ಅದಕ್ಕೆ ನೀವು ಒಂದು ಪೋಸ್ಟರ್ ಮೂಲಕನೂ ಕೂಡ ಮಾಡ್ಬೋದು. ಏ ಇದಕ್ಕೆಲ್ಲ ಪೋಸ್ಟರ್ ಬೇಕಾ ಅಂತ ಅಂದ್ಕೋಬೇಡಿ. ಖಂಡಿತ ನಿಮಗೆ ಆರ್ಡರ್ಸ್ ಬಂದಾಗ ಮಾತ್ರ ಗೊತ್ತಾಗೋದು. ಇದೇನು ಜಾಸ್ತಿ ಕೆಲಸ ಏನಿರಲ್ಲ, ಒಂದಿನ ಒಂದೂವರೆ ದಿನ ಹಿಡಿಯುತ್ತೆ ನಿಮಗೆ ಈ ಮೊಳಕೆ ಕಟ್ಟೋದು. ನಿಮಗೆ ಅದರಲ್ಲಿ ನೀವು ಹೋಗ್ತಾ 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 ನಿಮಗೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ, ನನಗಿಂತ ಜಾಸ್ತಿ ಅರ್ಥ ಆಗುತ್ತೆ. ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಅಕ್ಕಪಕ್ಕ ಮನೆಗಳಿಗೆ ನೀವು ಒಂದೊಂದು ಈ ಥರ ಮೊಳಕೆ ಕಟ್ಟು ಸುಮ್ಮನೆ ಹೋಗಿ ಹೇಳಬೇಡಿ, ಸರಿನಾ? ಮೊಳಕೆ ಈ ಥರ ಕಟ್ಟಿಬಿಟ್ಟು ತೊಗೊಂಡೋಗಿ ತೋರಿಸಿ ಅವ್ರಿಗೆ, ಈ ಥರ ನಾನು ಮೊಳಕೆ ಕಾಳು ಬಿಸ್ನೆಸ್ ಮಾಡ್ತಿದ್ದೀನಿ, ತೊಗೊಳ್ಳಿ, ತುಂಬ ಶುದ್ಧದಿಂದ ನಾನೇ ಮನೆಯಲ್ಲಿ ಎಲ್ಲ ಕ್ಲೀನಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಮನೆಯಿಂದ ಅಂತ ಹೇಳಿದ್ರೆ ಖಂಡಿತ ತೊಗೊಳ್ಳೇ ತೊಗೋತಾರೆ. ಸ್ವಲ್ಪ ಜನಕ್ಕೆ ಹಾಗೆ ಹೋಗಿ ಕೊಟ್ಬಿಟ್ಟು ನಂಬರ್ನು ಕೂಡ ಕೊಟ್ಟು ಬನ್ನಿ. ನೀವು ನೀವು ಈ ಬೇಕು ಅಂತ ಹೇಳಿದ್ರೆ ಈ ನಂಬರ್ ವಾಟ್ಸಪ್ ನಂಬರ್ನ ಕೊಟ್ಟಿರಿ. ಅವ್ರು ಬೇಕಾದರೆ ನಿಮಗೆ ಸಡನ್ನಾಗಿ ನಿಮಗೆ ಮೆಸೇಜ್ ಮಾಡ್ತಾರೆ. ನಿಮ್ಮ ಹತ್ರ ಸ್ಟಾಕ್ ಆಲ್ರೆಡಿ ಇದೆ ಅಂದರೆ ನೀವು ತೊಗೊಂಡೋಗಿ ಕೊಡ್ಬೋದು, ಇಲ್ಲಾಂದರೆ ಅವರೇ ಬಂದು ಪಿಕ್ ಮಾಡಿ ತೊಗೊತಾರೆ. ಆ ಥರ ನೀವು ಮಾಡ್ಕೋಬೋದು. ಇದೊಂದೇ ಅಲ್ಲದೆ ಹೋಗ್ತಾ ಹೋಗ್ತಾ ನೀವು ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಆಗ್ತಾ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಎಲ್ಲ ಕಾಳುಗಳು, ಎಲ್ಲ ಥರ ಕಾಳುಗಳನ್ನು ಕೂಡ ನೀವು ಮಾಡ್ಬೋದು. ಇವಾಗ ಸಾಂಬಾರು ಮಾಡೋರು, ಪಲ್ಯ ಮಾಡೋರು ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ಈ ಥರ ನಿಮಗೆ ಸಡನ್ನಾಗಿ ಸಿಗಲ್ಲ, ಮೊಳಕೆ ಕಾಳು ಅನ್ನೋದು ಸಡನ್ನಾಗಿ ಸಿಗಲ್ಲ. ಹಾಗಾಗಿ ಈ ಥರ ನೀವು ಮೊಳಕೆ ಕಾಳು, ಎಲ್ಲ ವಿಧದ ಮೊಳಕೆ ಕಾಳನ್ನು ನೀವು ಕಟ್ಟಿ ನೀವು ಮಾಡೋದ್ರಿಂದ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ, ನಿಮಗೂ ಕೂಡ ಬಿಸ್ನೆಸ್ ಅನ್ನೋದು ಆಗುತ್ತೆ. ಈ ಥರ ನೀವು ಅಕ್ಕಪಕ್ಕ ಮನೇಲೇ ಬಿಸ್ನೆಸ್ ಮಾಡ್ಬೋದು. ಇಲ್ಲ ಸಿಸ್ಟರ್ ಈ ಥರ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಎಲ್ಲನೂ ಕೂಡ ಕಷ್ಟ ಅಂತ ಕೂತ್ಕೊಂಡ್ರೆ ಕಷ್ಟನೇ ಆಗೋದು. ನೀವು ಮುನ್ನುಗ್ಗಿ ನೀವು ಎಲ್ಲನೂ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲನೂ ಕೂಡ ಸುಲಭ ಆಗುತ್ತೆ. ಆದರೆ ಮಾಡಬೇಕು ಅಷ್ಟೇ, ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ. ಅಕ್ಕಪಕ್ಕ ಜನ, ನಿಮ್ಮ ಏರಿಯಾ, ಪಕ್ಕದ ಏರಿಯಾ, ಪಕ್ಕದ ಬೀದಿ, ನೀವಲ್ದಾದರೂ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೋ ಒಬ್ಬರು ಸಪೋರ್ಟ್ ಮಾಡೋರು ಅಂತ ನಿಮಗೆ ಅಂತ ಇರ್ತಾರಲ್ಲ, ಅವ್ರ ಜೊತೆನೂ ಕೂಡ ಹೇಳಿ ಕಳಿಸ್ಬೋದು ನೀವು. ಒಂದು ಒಂದು ಹತ್ತು ಪ್ಯಾಕೆಟು ಇಪ್ಪತ್ತು ಪ್ಯಾಕೆಟ್ ಕೊಟ್ಟು ಕಳಿಸಿದ್ರೆ ಖಂಡಿತ ನಿಮಗೆ ಇದಾಗುತ್ತೆ. ಆದರೆ ಫೋನ್ ನಂಬರ್ ನೀವು ಕೊಟ್ಟು ಬರಬೇಕು, ನಿಮ್ಮ ಫೋನ್ ನಂಬರ್ಗಳನ್ನ ಕೊಟ್ಟು ಬರಬೇಕು. ಅವ್ರು ಬೇಕು ಅಂದಾಗ ಅವರು ನಿಮಗೆ ಕಾಲ್ನ ಮಾಡ್ತಾರೆ, ಸರಿನಾ? ಈ ಥರ ಒಳ್ಳೆ ಬಿಸ್ನೆಸ್ ಮನೆಯಲ್ಲೇ ತುಂಬ ಫ್ರೀ. ಏನು ಏನು ಹೇಳೋದು, ಬೆಳಗ್ಗೆಯಿಂದ ಸಂಜೆವರೆಗೂ ಇದನ್ನು ಮಾಡಬೇಕು ಅನ್ನೋ ಇದೇ ಇರಲ್ಲ. ಇದು ಜಸ್ಟ್ ನೀವು ಮೊಳಕೆ ಕಟ್ಟಾಯಿತಾ, ಆದರೆ ಹುಳ್ಳಿ ಫಸ್ಟೇ ನೀವು ಕ್ಲೀನಾಗಿ ಅದನ್ನು ಸೋಸ್ಕೋಬೇಕಾಗುತ್ತೆ. ಕ್ಲೀನಾಗಿ ಒಳ್ಳೆ ನೀರಿಂದ ಅದನ್ನು ಕ್ಲೀನಾಗಿ ಮೂರು ನಾಲ್ಕು ಸತಿ ತೊಳೆದು ಅದಾದಮೇಲೆ ಮೊಳಕೆ ಕಟ್ಟಬೇಕಾಗುತ್ತೆ. ಯಾಕಂದರೆ ಶುದ್ಧವಾಗಿ ನೀವು ಕೊಡೋದ್ರಿಂದ ನಿಮಗೆ ಬಿಸ್ನೆಸ್ ಅನ್ನೋದು ಇನ್ನೂ ಇಂಪ್ರೂವ್ ಆಗುತ್ತೆ. ದೇವ್ರ ದಯೆ, ನೀವು ಎಷ್ಟು ಶುದ್ಧವಾಗಿ ಕೊಡ್ತೀರಾ ಅಷ್ಟು ನಿಮಗೆ ಇಂಪ್ರೂವ್ ಅನ್ನೋದು ಆಗುತ್ತೆ ಅಲ್ವಾ? ಆ ಥರ. ಮತ್ತು ಇನ್ನು ಜೀರಿಗೆದು ಇನ್ನೊಂದು ಸತಿ ಹೇಳ್ಕೊಡ್ಲಾ, ಲೆಂತ್ ಆಗಿದೆ ವಿಡಿಯೋಸ್. ಜೀರಿಗೆದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗ್ತಾಯಿದೆ ನನ್ನ ವ್ಯೂವರ್ಸ್ಗೆ. ಅವರೇ ನನಗೆ ಹೇಳಿದ್ರು, ಹೇಳಿ ಸಿಸ್ಟರ್ ಹಿಂಗೆಲ್ಲ ಮಾಡಲಿ ಅಂತ. ಬೇಕಾದರೆ ನೀವು ಈ ಥರ ಜೀರಿಗೆ, ಮಸಾಲೆ ಪೌಡರ್, ಇನ್ನೇನಾದರೂ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಆ ಥರ ಏನಾದರೂ ಮಾಡ್ತಿದ್ದೀನಿ, ಸೇಲ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನೀವು ನನಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಫ್ರೀಯಾಗಿ ನಿಮಗೆ ಅಡ್ವರ್ಟೈಸ್ ಮಾಡಿಕೊಡ್ತೀನಿ, ನಿಮಗೆ ಫ್ರೀಯಾಗಿ ಪ್ರಮೋಷನ್ ಮಾಡಿಕೊಡ್ತೀನಿ. ಪಾಪ ನನ್ನ ಹೆಣ್ಮಕ್ಳಿಗೆ ಸ್ವಲ್ಪ ಮುಂದೆ ಬಂದರೆ ಸಾಕು ಅಂತ ನಾನು ಕೇಳ್ಕೊತೀನಿ. ಬೇಕು ಅಂದರೆ ಹೇಳಿ, ನಾನು ಫ್ರೀಯಾಗೆ ಪ್ರಮೋಷನ್ ಮಾಡಿಕೊಡ್ತೀನಿ ನಿಮಗೆ, ಸರಿನಾ? ಒಳ್ಳೆ ಕ್ವಾಲಿಟಿ ಇದ್ದರೆ, ನನಗೆ ಇಷ್ಟ ಆಗಿ ಒಳ್ಳೆ ಕ್ವಾಲಿಟಿ ಇದ್ದರೆ ಮಾತ್ರ ಮಾಡಿಕೊಡ್ತೀನಿ. ತಪ್ಪಾಗಿ ತಿಳ್ಕೊಬೇಡಿ ಯಾರು ಕೂಡ. ಯಾಕೆಂದರೆ ನನ್ನನ್ನು ನಂಬಿ ತುಂಬ ಜನ ತಗೋತಾರೆ ಅಂತ ಹೇಳಿದ್ರೆ ಅದನ್ನು ನಾನು ಒಳ್ಳೆ ಕ್ವಾಲಿಟಿಯಿಂದನೇ ಕೊಡಬೇಕಾಗುತ್ತೆ ಅಲ್ವಾ? ಹಾಗಾಗಿ ನನಗೆ ಇಷ್ಟ ಆಗಿ ನಾನು ಉಪಯೋಗಿಸಿ ಒಳ್ಳೆ ಕ್ವಾಲಿಟಿ ಇದ್ದರೆ ಮಾತ್ರ ಪ್ರಮೋಷನ್ ಮಾಡಿ ಕೊಡ್ತೀನಿ ಖಂಡಿತ, ಫ್ರೀಯಾಗಿ. ಯಾವುದೇ ಅಮೌಂಟು ಬೇಡ ನನಗೆ, ಹೆಣ್ಮಕ್ಳಿಗೆ ಹೆಲ್ಪ್ ಆದರೆ ಸಾಕು ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀರಿ. ಇನ್ನು ಮತ್ತು ಇನ್ಯಾವುದೇ ಡೌಟ್ ಇದ್ದರೂ ಕೂಡ ನನಗೆ ಕೇಳಿ. ಇದು ಮೊಳಕೆ ಕಾಳು ಬಂದು ನೀವು ಹತ್ತು ರೂಪಾಯ್ದು ಮಾಡ್ಬೋದು, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯ್ದು ಅಂದರೆ ಸಾಂಬಾರಿಗೆ ಸಾಲಲ್ಲ, ಇಪ್ಪತ್ತು ರೂಪಾಯಿಂದನೇ ಮಾಡಿ. ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಆ ಥರ ಪ್ಯಾಕೆಟ್ನ ಮಾಡ್ಕೋಬೋದು. ತುಂಬ ಒಳ್ಳೆ ರಿಸಲ್ಟ್ ಅನ್ನೋ ಸಿಗುತ್ತೆ. ನೋಡಿ, ನನ್ನ ಸಬ್ಸ್ಕ್ರೈಬರ್ ಬಂದು ಈಗ ಈ ಬರೀ ಮೊಳಕೆ ಕಾಳೆ, ಸರಿನಾ? ಮೊಳಕೆ ಕಾಳಿಂದನೇ ಅವರು ದಿನಕ್ಕೆ ಒಂದರಿಂದ ಎರಡು ಸಾವಿರ ಸಂಪಾದನೆ ಮಾಡ್ತಾಯಿದ್ದಾರೆ. ಒಂದರಿಂದ ಎರಡು ಸಾವಿರ ಸಂಪಾದನೆ ಮಾಡ್ತಾಯಿದ್ದಾರೆ. ಖಂಡಿತ ನಿಮಗೂ ಕೂಡ ಉಪಯೋಗ ಆಗುತ್ತೆ. ಹೆಣ್ಮಕ್ಳು ಮಾಡಿ, ಬರೀ ಮೊಳಕೆ ಕಾಳಲ್ಲ ಅಂತ ಬಿಟ್ಬಿಡಿ, ಬಿಟ್ಟು ಬಿಡಬೇಡಿ, ಸರಿನಾ? ಅದು ಒಂದು ದೊಡ್ಡ ನಿಮ್ಮ ಬ್ರ್ಯಾಂಡನ್ನೇ ಸೂಚಿಸುತ್ತೆ. ನಿಮಗೆ ಮೊಳಕೆ ಕಾಳು ಅಂದರೆ ನೆನಪಾಗಿದೆ ನೀವಾಗಿರ್ಬೋದು ಅಲ್ವಾ? ಹಾಗಾಗಿ ನೀವು ಇವಾಗ ದಿನಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡಿಯೋರು ನಾಳೆ ದಿನ ಎರಡು ಸಾವಿರ ಐದು ಸಾವಿರ ಕೂಡ ಮನೇಲೇ ಕೂತ್ಕೊಂಡು ನೀವು ದುಡಿಬೋದು, ಸರಿನಾ? ಏನು ಕೂಡ ಕೀಳಾಗಿ ನೋಡಬಾರ್ದು, ಯಾವುದು ಕೂಡ ಕಡಿಮೆ ಅಂತ ಅನ್ಕೋಬಾರ್ದು. ಎಲ್ಲನೂ ಕೂಡ ನಾವು ಮನಸ್ಫೂರ್ತಿಯಾಗಿ ಮಾಡಿದ್ರೆ ಎಲ್ಲನೂ ಕೂಡ ಜಾಸ್ತಿಯಾಗಿ ನಮಗೆ ಸಿಗುತ್ತೆ. ಒಳ್ಳೆ ಮನಸ್ಸಿಂದ ಮಾಡಿ, ಒಳ್ಳೆಯದಾಗಲಿ.